ಕ್ಯಾಮ್ರಾ ಬಂದ್ ಮಾಡು, ಸರಿಯಾಗಿಲ್ಲ.
ಆಯ್ತು, ಡಿಲೀಟ್ ಮಾಡ್ತಾ.
ಏರಿಯಾ ನುಗ್ಗಿಸ್ಬಿಟ್ಟೆ ಹೊಡೆದ್ ಬಿಡ್ತೀನಿ.
ಆಯ್ತು. ಏಯ್,
ನಾನಿರೋದು ಕೋಳಿ ಫಾರಂ ಅಲ್ಲಿ.
ನೀನು ಕೋಳಿ ಫಾರಮ್ ಅಲ್ಲ ಇದ್ರು ನಾಟಿ ಫಾರಮ್ ಅಲ್ಲ ಆದ್ರು ಸರ್ ಇಲ್ಲಿ
ನಾನು ಒಂದ್ ಸೆಕೆಂಡ್ ಎದುರ್ಬಿಟ್ಟೆ ಸರ್, ನೋಡಿ ಇವಾಗ ಪ್ರ್ಯಾಂಕ್ ಆಗ್ತವ್ರೆ.
ಸರ್, ಇಲ್ಲಿ ನೋಡಿ, ಇಲ್ಲಿದೆ ನೋಡಿ ಸರ್.
ಆಯ್ತು, ಅಲ್ಲಿ ನೋಡೋಣ.
ಸರ್ ಇದು
ಪರ್ಮಿಷನ್.
ಹೊಡ್ಸ್ಬಿಟ್ಟು ಮಲಗಿಸ್ಬಿಟ್ಟ ಅವನನ್ನ ಅಣ್ಣ.
ಏಯ್ ಏಯ್, ಯಾರೇ
ಅಣ್ಣ ಪ್ರಾಮಿಸ್.
ಅಣ್ಣ, ನಮ್ಮ ಅಮ್ಮನ ಏನು ಮಾಡಿಲ್ಲ.
ಗಾಂಜಾ ಹೊಡೆದಿದ್ದು? ಗಾಂಜಾ ಯಾರು ಕಳ್ಸ್ಕೊಟ್ಟಿದ್ದು? ಗಾಂಜಾ. ಏಯ್ ಬರಲ್ಲ, ಏಯ್ ಬರಲಿ,
ಇವನೇ ಅಣ್ಣ ಗಾಂಜಾ.
ಏಯ್ ಬರ್ರ ಇಲ್ಲಿ, ಇಲ್ಲಿ ಬರ. ಫೋನ್ ಏನು ಎತ್ತಾ ಇದೆಯಾ? ಫೋನ್ ಎದ್ದಿರೋ ಫೋನು ನೀನು ಎಲ್ಲರೂ ಎಲ್ಲರೂ ಏ ಬರಲಿ, ಏಯ್ ಬಾರ ಇಲ್ಲಿ. ಏಯ್ ಗಾಂಜಾ ಯಾಕೋ ಹೋಗಮ್ಮ, ಗಾಂಜಾ ಯಾಕೋ ಕಳ್ಸ್ಕೊಡೋದು?
ಯಾರ ಅಣ್ಣ ಯಾರ
ಯಾರು? ಏಯ್ ವಾಯ್ಸು ಮ್ಯೂಟ್ ಮಾಡ್ಲೇನಾ? ಏಯ್ ಇಲ್ಲಿ ಬಾರ ಇಲ್ಲಿ. 2-3 ಮರ್ಡರ್ ಮಾಡಿಬಿಟ್ಟು ಕೋತವಾಲ್ ರಾಮಚಂದ್ರ ಅಂದ್ರೆ ನಾನೇ ಹಂಗ ಬಿಲ್ಡಪ್ಪು. ಹಾಂ, ಯಾಕೆ ಇವ್ನು ಗಾಂಜಾ ಯಾಕೆ ಕಳ್ಸ್ಕೊಡಿ ಚಿಕ್ಕ ಹುಡುಗನಿಗೆ? ಹಾಂ, ಗಾಂಜಾ ಯಾಕೋ ಕಳ್ಸ್ಕೊಟ್ಟಿದ್ದು?
ಗಾಡಿ ತೆಗಿ
ಏಯ್ ಬಾರಲೇ ಇಲ್ಲಿ ಲೇ, ಏಯ್ ಬರಲಿ, ಗಾಂಜಾ ಯಾಕೋ ಕಳ್ಸ್ಕೊಟ್ಟಿದ್ದು ನೀನು? ಅವ್ನು ಗಾಂಜಾ ಯಾಕೆ ಕಳ್ಸ್ಕೊಟ್ಟಿದ್ದು ಹೇಳ್ಬಿಡ್ರಿ, ನನಗೆ ಬೇರೆ ಏನು ಬೇಡ.
ಸ್ವಲ್ಪ ಬಿಡ, ನಾನು ಹೇಳ್ತೀನಿ ನಾನೇ.
ಹಾಂ ಹೇಳು, ಎಲ್ಲ ಅಲ್ಲೆಲ್ಲ ಹೋಗ್ತಾ ಇದೆ.
ಯಾರ ಅವನು? ಆ ಹುಡುಗ ಯಾರ?
ಹಾಂ, ಹುಡುಗ ಯಾರು ನೀನು ನೋಡಲೇ, ನನಗೆ ಸೈಕ್ ಮಾಡಬೇಡಲೇ, ನಿನಗೆ ಗೊತ್ತಿಲ್ಲ ಅವನಿಗೆ.
ಆ ಹುಡುಗ ಯಾರ? ನೀವು ಯಾರಂತ, ನಾನು ಯಾರು, ನೀವು ಯಾರಂತಾನೆ ನನಗೆ ಗೊತ್ತಿಲ್ಲ. ನನ್ನ ಗಾಡಿ ನಾನು ಡೆಲಿವರಿ ಮಾಡಕ್ ಬಂದು ಗಾಡಿ ಸೈಡಿಗೆ ಫೋನ್ ರಿಪೇರಿ ಮಾಡ್ಸೋ.
ಏಯ್ ತೂ ಚಲ್ರೆ ಹಿಂದಿ ಕನ್ನಡ ಮಾತಾಡೋ, ಕನ್ನಡ ಕನ್ನಡ ಹೇಳೋ ಏನು?
ನನ್ನ ಗಾಡಿ ನಾನು ಡೆಲಿವರಿಗೆ ತಂದಿದ್ದೆ, ನನ್ನ ಗಾಡಿನ ಎತ್ಕೊಂಡು ಹೋಗ್ತಾ ಇದ್ದೀನಿ. ಆ ಹುಡುಗ ಯಾರಂತ ಗೊತ್ತಿಲ್ಲ, ನಮ್ಮ ಹುಡುಗರ ಗಾಡಿ.
ಅವನು ನಮ್ಮ ತಮ್ಮ, ನಿನ್ನ ಫ್ರೆಂಡು, ನಿನಗೆ ಅಷ್ಟು ಗೊತ್ತಲ್ವಾ ಗಾಂಜಾ ಎಲ್ಲ ಕಳ್ಸ್ಕೊಡ್ತಾ ಇರೋದು?
ಓ
ಅದೆಲ್ಲಿ ಹಿಂದೆ ಹಿಂದೆ ಹೋಗ್ತಿದ್ದೆ, ಇಲ್ಲಿ ಬಾರಲ್ಲಿ,
ಸುಮ್ಮನೆ ಅಣ್ಣ.
ಇಲ್ಲಿ ಬಾ, ಇಲ್ಲಿ ಅಲ್ಲಿ ಬಾ, ಇಲ್ಲಿ ಅಲ್ಲಿ ಬಾ, ಅಲ್ಲಿ ದೇವರಾಣೆ ಹೇಳ್ತಾ ಇದ್ದೀನಿ.
ಅಣ್ಣ ಕ್ಯಾಮ್ರಾ ಬಂದ್ ಮಾಡಿ, ಕ್ಯಾಮ್ರಾ ಬಂದ್ ಮಾಡು, ಸರಿಯಾಗಿಲ್ಲ.
ಆಯ್ತು, ಡಿಲೀಟ್ ಮಾಡ್ತಾ.
ಏರಿಯಾ ನುಗ್ಗಿಸ್ಬಿಟ್ಟೆ ಹೊಡೆದ್ ಬಿಡ್ತೀನಿ.
ಆಯ್ತು ಆಯ್ತು ಆಯ್ತು.
ಏಯ್ ಏ ಫೋನ್ ಹಚ್ಚ भैया को फोन लगा रे, वीडियो बनाने के लिए मेरे को बकरा बनाएगा ये लोग।
ಇಲ್ಲಿ
ಮಾಡ್ತೀಯಾ, ಹೊಡಿತೀಯಾ ಹೊಡಿತೀಯಾ ನೋಡ್ತೀಯಾ ಈಗ?
ನಿನ್ಕೊಳ್ಳೋ ನಿನ್ಕೊಳ್ಳೋ, ಡಿಲೀಟ್ ಮಾಡಿಸ್ಬೇಕಾ? ಡಿಲೀಟ್ ಮಾಡಿ.
ಚೆನ್ನಾಗಿ ಸರ್.
ಗಾಂಜಾ ಯಾಕೆ ಕಳ್ಸ್ಕೊಡೋದು? ಗಾಂಜಾ
ಯಾರು ಗೊತ್ತು, ನಾವು ಕೆಲಸ ಹೋಗೋರು.
ಕೆಲ್ಸಕ್ಕೋದವ್ರು ಗಾಂಜಾ ಹೊಡೆಯಲ್ವಾ? ಹೌದಾ?
ನಾವು ಹೊಡಿಯಲ್ಲ.
ಮತ್ತೆ ಯಾರು ನಿಮ್ಮ ಅನ್ಸಿಕೆ ಪ್ರಕಾರ ಯಾರು ಗಾಂಜಾ ಹೊಡೆಯೋರು?
ಕೆಲ್ಸಕ್ಕೆ ಹೋಗೋರೆ ಹೊಡಿಯೋದು, ನಾವು ಹೊಡಿಯಲ್ಲ.
ಹೌದಾ? ನೀವು ಹೊಡೆದಿರ ಇವ್ನು ಸುಳ್ಳು ಹೇಳ್ತಾನಾ?
ಇವರೇ.
ಏಯ್
ನಾನಿರೋದು ಕೋಳಿ ಫಾರಂ ಅಲ್ಲಿ.
ನೀನು ಕೋಳಿ ಫಾರಮ್ ಅಲ್ಲ ಇದ್ರು ನಾಟಿ ಫಾರಮ್ ಅಲ್ಲ ಆದ್ರು ಗುಂಜಾಪುರಮ್ಮು ಡೇಯ್, ನಾನು ಗೊತ್ತಲ್ಲ, ಇಲ್ಲಿಂದ ಹಾಕಿದ್ರೆ ಇಲ್ಲಿ ಹಿಂದ್ಗಡೆ ಬರಬೇಕು. ಏಯ್, ಏನು ಪೋಸ್ ಹೊಡಿತಾ ಇದೆಯಾ? ಗಾಂಜಾ ಕಲ್ಸ್ಕೊಡೋದು ಅವನಿಗೆ?
ಏನ್ ಯಾರು ಕಲ್ಸ್ಕೊಡೋದು?
ನೀವೇ.
ನಾವು ಕಲ್ಸ್ಕೊಡಲ್ಲ.
ನೀನು ಸಿಗರೇಟ್ ಹೊಡೆಯಲ್ಲ?
ಇಲ್ಲ, ಹೊಡಿಯಲ್ಲ.
ನೈಟೆಲ್ಲ ಎಳೆಯೋದು.
ಇವನ್ ಮೇಲೆ ಆಣೆ ಕೇಳು.
ಅವನಾನೆ, ನಾನು ಹೊಡಿಯಲ್ಲ.
ನೀನು ಅವನ ಮೇಲೆ ಆಣೆ ಇಕ್ಕು.
ಅವನ ಮೇಲೆ ಅಣ್ಣ ನಾನು ಇಲ್ಲ, ಹೊಡೆಯಲ್ಲ ಅಣ್ಣ.
ನೀವು ಹೊಡೆಯಲ್ಲ?
ಏನೇ ಅಣ್ಣ ಸುಳ್ಳು ಹೇಳಿ.
ಗಾಂಜಾ ಎಲ್ಲ ಕಳ್ಸ್ಕೊಟ್ಟು ಓದೋ ಹುಡುಗರ್ನೆಲ್ಲ ಹಾಳು ಮಾಡ್ತೀರಾ ನೀವು.
ಇಲ್ಲ ಅಣ್ಣ, ನಾನು ಇಲ್ಲಿ ಇರಲ್ಲ ಅಲ್ವಾ?
ಇವರು ಇಲ್ಲಿರಲ್ಲ, ಇವರು ಇಲ್ಲಿರಲ್ಲ. ಕನ್ನಡ ಕರೆಕ್ಟಾಗಿ ಬರಕ್ಕೆ ಮಾತಾಡೋಕ್ಕಾಗಲ್ಲ ನಿನಗೆ.
ಅಷ್ಟು ಜಾಸ್ತಿ ಬರಲ್ಲ.
ಯಾವ ಊರು ನೀನು?
ಊರಲ್ಲ, ಇದೇ ಇದು ಬೆಂಗಳೂರು ಊರಲ್ಲ ಅಣ್ಣ.
ಊರು?
ಬೆಂಗಳೂರಲ್ಲಿ ಇದು ಬರಲ್ಲ ಇದ್ಯಾ ಇದು?
ಹಾಂ.
ಅಷ್ಟು ಜಾಸ್ತಿ ಬರಲ್ಲ.
ಅಣ್ಣ, ಲೇಟ್ ಆಗ್ತೈತೆ ಕೆಲ್ಸಕ್ಕೆ ನಮಗೆ,
ನಾನು ಕನ್ನಡ
ಏ ಏನು ನಾವೇನು ಆಟ ಆಡಕ್ಕೆ ಬಂದಿದ್ದೀರೇನೋ ಇಲ್ಲಿ?
ಹೋಗ್ಬೇಕು ನಾವು. ಕಳಬಿ ಫೋನ್ ಬರ್ತೈತೆ ಅಲ್ಲಿಗೆ.
ಹಾಂ, ನಂಬರ್ ಕೊಡು.
ನಮ್ಮ ಓನರ್ಗೆ ಫೋನ್ ಮಾಡ್ಕೊಡ್ತೀನಿ, ಮಾತಾಡಿ.
ಏ ಸೇಮ್ ಪೋಚು ನೋಡು, ಸೇಮ್ ಪೋಚ್ ಅಲ್ಲ? Same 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 same. Ganja ಲೈ ದೇವರಣ್ಣ, ನಾನು ತುಂಬ ಸೀರಿಯಸ್ ಇಲ್ಲಿ ನೋಡು, ತುಂಬ ಸೀರಿಯಸ್.
ನೈಸ್ ಮಾಡ್ತಾ ಇದೀವಿ ಅನ್ಕೊಬಿಡವ್ರೆ.
ಹಾಂ, ಗಾಂಜಣ್ಣ, ಗಾಂಜಾ ಎಲ್ಲ ಕಲ್ಸ್ಕೊಡ್ತಾರಣ್ಣ ಇವರು.
ಇಲ್ಲ, ನೈಸ್ ಗೀಸ್ ಹೇಳಿಲ್ಲ ಅಣ್ಣ. ಇಲ್ಲ ಅಣ್ಣ,
ಗಾಂಜಣ್ಣ, ಗಾಂಜಾ ಎಲ್ಲ ಕಲ್ಸ್ಕೊಡ್ತಾರಣ್ಣ ಇವರು. ಎಷ್ಟು ದಮ್ಮಿರ್ಬೇಕು ಇವ್ರಿಗೆ. ಹಾಂ, ನಿಮ್ಮ ಅಣ್ಣನವರು
ಯಾರು ಗೊತ್ತು ಯಾರು ಅವರು ಅಂತ.
ಫೋನ್ ಕಟ್ ಮಾಡ್ತೀಯ ಈಗ?
ನಾನು ಹೋಗ್ಬೇಕಲ್ಲ, ನಂಗೆ ಬೈತಾರಲ್ಲ,
ಇಲ್ಲ, ನಮ್ಮ ಅಣ್ಣ
ಏನಂತ?
ಕೆಲ್ಸಕ್ಕೆ ಹೋಗ್ಬೇಕು.
ಹೋಗ್ಬೇಕಾದ್ರೆ ಕೆಲ್ಸಕ್ಕೆ ಹೋಗ್ಬೇಕು, ಬೈತಾರಲ್ಲ ನಮಗೆ.
ನಾನು ಕೆಲ್ಸಕ್ಕೆ ಹೋಗ್ಬೇಕು.
ಬ್ಯಾಗು ಇನ್ನೂ ಫ್ಲ್ಯಾಶ್ ಆಗಿಲ್ಲ ನಿನಗೆ.
ಆಗಾಯ್ತು.
ಯಾವ್ರು ಮಾಮ್ ಬರ್ರಿ, ಒಂದು ಹಾಯ್ ಮಾಡ್ರಿ.
ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತಾನೆ.
ಹ್ಞೂ ಮಾಡ್ತಾನೆ ಇಲ್ಲಿ.
ನಿಂಗೆ ಎಷ್ಟು ಹೋಗಿದ್ರು ಅಷ್ಟೇ ನಿನ್ಗೆ ಲೈ ಸ್ವಲ್ಪ ಗೊತ್ತಾಗಲ್ಲ ನಿನಗೆ.
ಹಾಂ, ಇವನೇ ಅಣ್ಣ, ಇವನೇ ಇವನೇ.
ನಿನ್ಕೊಳ್ಳೋ. ಯಾಕೋ ಗಾಂಜಾ ಎಲ್ಲ ಹೇಳ್ಕೊಡೋದು ಆ ಹುಡುಗನಿಗೆ? ನಿನ್ನ ಕ್ಲಾಸ್ಮೇಟ್ ಅವನು?
ಅಣ್ಣ, ನಿಮ್ಮನ್ನ ಯೂಟ್ಯೂಬಲ್ಲಿ ನೋಡಿದ್ದೀನಿ, ಬನ್ನಿ.
ಯೂಟ್ಯೂಬಲ್ಲಿ ನೋಡವನೆ. ಹೇ ಬಾ ಇಲ್ಲಿ. ಯಾಕೆ ಇವ್ನು ಗಾಂಜಾ ಕಲ್ಸ್ಕೊಟ್ಟಿದ್ದು ನೀನು?
ಯಾರು? ಯಾರಿಗೆ ಯಾರು ಗಾಂಜಾ ಕಲ್ಸ್ಕೊಟ್ಟಿದ್ದು?
ಏಯ್ ಹೋಗ ಜುಟ್ಟು, ಏಯ್ ಹೋಗ ಜುಟ್ಟು.
ಜುಟ್ಟು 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 ಜುಟ್ಟು
ಹಾಂ, ಏಯ್ ಕರೆಕ್ಟಾಗಿ ನೋಡು.
ಯಾರಿಗೆ ಯಾರು ಗಾಂಜಾ ಕಲ್ಸ್ಕೊಟ್ಟಿದ್ದು?
ಇವರೇ ಇವರೇ ನಿನ್ನೆ ರಾತ್ರಿ ಕುಡಿದು.
ಏಯ್ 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 ಕೇಳೋ ಇಲ್ಲಿ, ನಿನ್ನ ಹೆಸ್ರೇನು?
ಏಯ್ ಅಣ್ಣ, ಯಾರಂತಾನೆ ಗೊತ್ತಿಲ್ಲ ಅಣ್ಣ ಅವನು ನನಗೆ.
ನಿನ್ನ ಹೆಸ್ರೇನಲ್ಲಿ?
ಅರವಿಂದ್.
ಅರವಿಂದ್. ಅರವಿಂದ್ ತೆಂಡೂಲ್ಕರಾ?
ಅರವಿಂದ್ ಅಷ್ಟೇ.
ಅರವಿಂದ್ ರಾಜ್ಕುಮಾರಾ?
ಅರವಿಂದ್ ಅಷ್ಟೇ.
ಸರ್ನೇಮ್ ಏನಾದರೂ ಇರುತ್ತೆ
ಏನಿದೆ
ಸರ್? ಇದು ಪ್ರ್ಯಾಂಕ್ ಚಾನಲ್ ಇದು.
Prank channel?
ಇಲ್ಲಿ ವಿಡಿಯೋ ನಡೀತದೆ ಸರ್.
ಪ್ರ್ಯಾಂಕ್ ಚಾನಲ್ ಪರ್ಮಿಷನ್ ತಗೊಂಡಿದ್ದೀರಾ?
ಇಲ್ಲ ಸರ್, ಇದು ಯೂಟ್ಯೂಬ್ ಚಾನಲ್ ಇದೆ ಸರ್.
ಇಲ್ಲ, ಅದೆಲ್ಲ
ಯಾವ್ದಾದ್ರು ತಗೋಬೇಕು.
ಸರ್ ಇಲ್ಲಿ ಸರ್, ಇಲ್ಲಿ ನೋಡಿ, ಇಲ್ಲಿದೆ ನೋಡಿ ಸರ್.
ಆಯ್ತು, ಅಲ್ಲಿ ನೋಡೋಣ.
ಸರ್ ಇದು
ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ ಇನ್ಸ್ಟಾದಲ್ಲಿ.
ಇದು tarle nanmaklu ಅಂತ ಇದೆ ನೋಡಿ ಸರ್.
ನಮ್ದೆಲ್ಲ ಹಾಕ್ಬೇಡ.
ಇಲ್ಲ ಇಲ್ಲ ಸರ್. ಅಯ್ಯೋ ಹೊಸ್ದಾಗಿ ಬಂದಿತ್ತಲ್ಲೋ.
ಹ್ಞೂ
ನಾನು ಏನು ಅನ್ಕೊಂಡಲ್ಲ,
ಕ್ರೈಮ್ ಅವರು, ಅವ್ರು ಕ್ರೈಮ್ ಅವ್ರು ಬಂದ್ಬಿಟ್ರು ಸೆಂಟ್ರಲ್ಲಿ. ಅವರು ಕ್ರೈಮರ್ ಬಂದ್ಬಿಟ್ರ, ಎಡವಟ್ಟಾಯ್ತು ಪಾಪ, ಒಳ್ಳೆ ಬಕ್ರ ಆಗಿದೆ ಹುಡುಗ. ಮಗ ಅಲ್ಲಿ ಕ್ಯಾಮ್ರಾ ಇದೆ, ನನ್ನ ಚಾನಲು ಸಬ್ಸ್ಕ್ರೈಬ್ ಮಾಡಮ್ಮ. ಹಾಂ, ತರಲೆ ನನ್ನ ಮಕ್ಕಳು ಹೇಳು ಒಂದ್ಸರಿ.
ಹಾಂ ಸರಿ, ತಲ್ಲೆ ನನ್ನ ಮಕ್ಳಂತ
74,000 ಆಗಿದೆ ಏನು, 100K ಬೇಗ ಮಾಡ್ಕೊಡಿ ಅಂತ ಹೇಳು.
ಅವನು ಯಾರೋ ರಿಯಲ್ ಆಗಿ ಹಂಗೆ ಮಾಡ್ತಾ ಇದ್ದಲ್ಲ.
100K ಮಾಡ್ಕೊಡಿ ಅಂತ ಹೇಳು ಬೇಗ.
100K ಮಾಡ್ಕೊಡ್ರಿ ಪರವಾಗಿಲ್ಲ.
ತರಲೆ ನನ್ನ ಮಕ್ಕಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ತರಲೆ ನನ್ನ ಮಕ್ಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ವಾ ಸಕ್ಕದ, ಇವ್ನು ಕರೆಕ್ಟಾಗಿ ಹೇಳ್ದ. ತರಲೆ ನನ್ನ ಮಕ್ಕಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಏ
ಅಣ್ಣ, ಇವನೇ ಇವನೇ ಇವನೇ
ಹೇಯ್ ನಿನ್ಕೊಳ್ಳಲಿ, ಬರಲಿ ಇಲ್ಲಿ ಹಿಂದೆ ಬರಲಿ, ಏ ಹಿಂದೆ ಬರಲಿ, ಏ ಹಿಂದೆ ಬರಲಿ, ಏ ಯಾರೋ ಗಾಂಜಾ ಕಳ್ಸ್ಕೊಡಿದ್ವಿ ನಿನಗೆ ಚಿಕ್ಕ ಹುಡುಗನಿಗೆ?
ಏನ
ಇವನೇ ಹೊಡ್ಸ್ಬಿಟ್ಟು ಮಲಗಿಸ್ಬಿಟ್ಟ ಅವನನ್ನ ಅಣ್ಣ.
ಹಾ
ಏಯ್ ಏ ಯಾರೇ
ಅಣ್ಣ ಪ್ರಾಮಿಸ್ ನಾನು.
ಅಣ್ಣ, ನಮ್ಮ ಅಮ್ಮನ ಏನು ಮಾಡಿಲ್ಲ ಅಣ್ಣ, ನಮ್ಮ ಅಮ್ಮನ ಏನು ಮಾಡಿಲ್ಲ.
ಅದಕ್ಕೆ ತಾಯಿ ಮೇಲೆ ಆಣೆ ಇಕ್ತಾರೆ ಯಾರಾದರೂ? ತಾಯಿ ಅಂದ್ರೆ ಏನು ಅಷ್ಟೊಂದು ಇದಾ ನಿಮಗೆ? ಬಿಡ್ತೀನಿ, ತಾಯಿ ಮೇಲೆ ಆಣೆ ಇಕ್ತೀರಾ ನೀವು? ತಪ್ಪು ಮಾಡಿದ್ರೆ ದೇವ್ರ ಮೇಲೆ ಆಣೆ ಇಡಬೇಕು, ತಾಯಿ ಮೇಲೆ ಆಣೆ ಇಡ್ತೀಯಾ? ತಾಯಿ ಅಂದ್ರೆ ಏನು ಅನ್ಕೊಂಡ್ಬಿಟ್ಟಿದ್ಯಾ? ಇನ್ಮೇಲೆ ಇಡಲ್ಲ, ತಾಯಿ ಮೇಲೆ ಆಣೆ ಇಡಬಾರ್ದು. ಬಗ್ಗು ಇಳಿ, ಕಿವಿ ಇಡಿ, ಬಸ್ಕಿ ಇಡಿ. ತಾಯಿ ಮೇಲೆ ಆಣೆ ಹೊಡೆಯಲ್ಲ, ಇಡಿ. 1 2 3 4 5. ಹೇಯ್ ಬಾರಲಿ, ಹೊಡಿಯ ಇನ್ನ. 7 8 9 10 ಇಡಿ. ತಾಯಿ ಮೇಲೆ ಆಣೆ ಇಡ್ತೀಯ? ತಾಯಿ ಅಂದ್ರೆ ಏನು? ಏ ಇರೋ ಒಂದ್ ನಿಮಿಷ, ತಾಯಿ ಇರೋ ಒಂದ್ ನಿಮಿಷ. ತಾಯಿ ಅಂದ್ರೆ ಏನು ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಏನ್ ತರಕಾರಿ ಮಾರ್ಕೆಟಲ್ಲಿ 10 ರೂಪಾಯಿ ಕೆಜಿ ಸಿಗುವಂಥದ? ಮಾ ಇನ್ನೊಂದ್ಸರಿ ತಾಯಿ ನಮ್ಮ ತಾಯಣೆಗೆ ಅಂತ ಆಣೆ ಇಕ್ಕಿದ್ರೆ ಹೊಡೆದಾಕ್ಬಿಡ್ತೀನಿ. ಏನಲ್ಲೇ ಗಾಂಜಾ ಕಳ್ಸ್ಕೊಡ್ತೀಯ? ಬಾಯ್ಲಿ
ಅಣ್ಣ ನಾನು ನೀವು ಅಣ್ಣ ಯಾರಂತಾನೆ ಗೊತ್ತಿಲ್ಲ
ಹಿಂಗೆ ಗಾಂಜಾ ಕಳ್ಸ್ಕೊಡ್ತೀಯ? ಗಾಂಜಾ ಕಳ್ಸ್ಕೊಡ್ತೀರಾ ನೀವು?
ಅಣ್ಣ. ನಾವು ಅಣ್ಣ ನೋಡೇ ಇಲ್ಲ ಅಣ್ಣ, ಪ್ರಾಮಿಸ್.
ನೀನು ಫ್ರೆಂಡ್ಶಿಪ್ಪಲ್ಲಿ ಯಾರನ್ನ ಇಲ್ಲಿ ತಾಯಿ ಮೇಲೆ ಆಣೆ ಇಕ್ದೋ ಹೇಳ್ತಾ ಇದ್ದೀನಿ ದೇವ್ರಾಣೆ, ಸರಿನಾ? ಮಾಡಿಲ್ವಾ ನೀನು?
ಇಲ್ಲ ಅಣ್ಣ.
ನಾನು ಕಣ್ಮುಚ್ಚಿ ಕಣ್ ತೆಗಿಯೋಷ್ಟ್ರಲ್ಲಿ ನೀವು ಹೋಗ್ಬಿಡ್ಬೇಕು. ಕಣ್ಮುಚ್ಚಿರೋ. 3 ಎಣಿಸ್ತೀನಿ, 1 2 3. ತಾಯಿ ಮೇಲೆ ಆಣೆ ಇಡ್ತಾರೆ ಗೂಬೆಗಳು.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ನಿನ್ಕೊಳ್ಳಲ್ಲಿ ಬಾಯಲ್ಲಿ.
ಏ ಯಾರು ಇಬ್ರಲ್ಲ ಯಾರು?
ಏಯ್ ಯಾಕೆ ಗಾಂಜಾ ಕಳ್ಸ್ಕೊಡೋದು? ಗಾಂಜಾ ಯಾಕೆ ಕಳ್ಸ್? ಹಾಂ ಏ ಯಾಕೆ ಹೆಂಗ್ ಗೊತ್ತಿಲ್ಲ?
ಪ್ರ್ಯಾಂಕ್ ಪ್ರ್ಯಾಂಕ್ ನಂಗೆ ಗೊತ್ತಿದೆ. ನಾನು ನಿನ್ನೆ ರೀಲ್ಸ್ ನೋಡಿದ್ದೆ, ನಿನ್ನೆ ರೀಲ್ಸ್ ನೋಡಿದ್ದೆ.
ಹೇ ರೀಲ್ಸಲ್ಲಿ ಹಾಕ್ಬೇಡ ಅಂತೇಳಿ ನಮ್ಮ ವೀಡಿಯೋಸ್ ಗೊತ್ತಾಗ್ಬಿಟ್ಟಿದೆ ಇವನಿಗೆ. ಮಗ ಬರ್ರಿ ಇಲ್ಲಿ, ಚಾನಲ್ಲು ಅಲ್ಲಿ ಕ್ಯಾಮ್ರಾ ಇದೆ, ಹಾಯ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾ ಮಾಡಿದವ ನಿನ್ನೆ ಮೊನ್ನೆ ನೋಡಿದೆ.
ಯಾವ ಊರ್ಲಿ?
ನಾವು ಬೆಳಗಾವಿ.
ಬೆಳಗಾವಿ. ಬೆಳಗಾವಿ ಆದರೇನು, ಮಂಗಳೂರು ಆದರೇನು, ನಗಬೇಕು ನಾವು ಮೊದಲು ಮಾತಾಡಲು. ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ್ರಿ ನಮ್ಮ ಚಾನಲ್ನ, ತರಲೆ ನನ್ನ ಮಕ್ಕಳ ಚಾನಲ್ನ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ ಏನು ಮಾಡಿ?
ಸಬ್ಸ್ಕ್ರೈಬ್.
ಪರವಾಗಿಲ್ಲ, ಇವನು ಬೇರೆಯವ್ರ ಥರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿಲ್ಲ. ಓಕೆ ಮಗ, ನಮ್ಮ ಬೆಳಗಾವಿ ಯಾರ ಗಾಂಜಾ ಹೊಡೆದಿದ್ದು? ಗಾಂಜಾ ಯಾರು ಕಳ್ಸ್ಕೊಟ್ಟಿದ್ದು? ಗಾಂಜಾ ಯಾರ ಕಳ್ಸ್ಕೊಟ್ಟಿದ್ದು? ಮಗನೇ ಅವ್ನ್ ಗಾಂಜಾ ಕಳ್ಸ್ಕೊಟ್ಟಿದ್ದು ಮಗನೇ ಅವ್ನ್ ಗಾಂಜಾ. ನಿನ್ಕೊಳ್ಳ ಅಲ್ಲಿ, ಏಯ್ ನಿನ್ಕೊಳ್ಳ. ಹಾ, ಇವ್ ನೋಡಿ ಸೇಮ್ ಗಾಂಜಾ ಹೊಡೆ ಅಂತಾರನ ಇದ್ದಾನೆ. ಗಾಂಜಾ ಹೊಡೆ, ಗಾಂಜಾ ಗಾಂಜಾ ಕಳ್ಸ್ಕೊಡ್ತೀಯ? ಆಯ್ತು ಬಿಡು, ಹೋಗ್ಲಿ, ಅಳ್ಬೇಡ, ನಿನ್ಕೊಳ್ಳಿ, ನಿನ್ಕೊಳ್ಳೋ, ಅಳ್ಬೇಡ. ಗಾಂಜಾ ಕಳ್ಸ್ಕೊಟ್ಟಿದ್ದೀನಿ ನಿನ್ಗೆ?
ನಾನು ಕಲ್ಸ್ಕೊಟ್ಟಿಲ್ಲ ಅಣ್ಣ, ಗೊತ್ತಿಲ್ಲ ಅಣ್ಣ.
ಮತ್ತೆ ಯಾರು?
ನಾನು ಇವಾಗ ಕ್ರಿಕೆಟ್ ಆಡಕ್ ಹೋಗ್ತಾ ಇದೀನಿ ಅಣ್ಣ.
ನೀನ್ ಸೇಮ್ ಗಾಂಜಾ ಹೊಡೆ ಅಂತಾರ ಇದೆಯಾ ನೀನು?
ಅಣ್ಣ
ಮುಂದೆ ಹೋಗಿ, ಮುಂದೆ ಹೋಗಿ.
ಹಾ, ಮತ್ತೆ ಅವ್ರು ಯಾರೋ ನೋಡೋರು ಬ್ಯಾಗಲ್ಲಿ ಇದ್ರ ಹೋಗಿ ಅಲ್ಲಿ ನೋಡಿ, ಬ್ಯಾಗಲ್ಲಿ ಕಾಣಿಸ್ತಾ ಅಲ್ಲಿ ಏನಿರೋದು, ಕ್ಯಾಮ್ರಾ ಇದೆ.
ಹೋಗಿ ಅಣ್ಣ, ನೀವೇನಣ್ಣ?
ಬಾರಲ್ಲಿ. ಹಾ ಹೇಳ್ರಪ್ಪ, ಹೇಳ್ರು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಷ್ಟೋ ಜನ ನಮ್ಮ ವಿಡಿಯೋಸ್ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡೋದಕ್ಕೆ ನಿಮ್ದೊಂದು ಸಾಥ್ ಬೇಕು, ಒಂದು ಸಾಥ್ ಕೊಡಿ.
ಆಮೇಲೆ ಮತ್ತೆ ಈ ವಿಡಿಯೋ ಲಾಸ್ಟಲ್ಲಿ ಆ ಹುಡುಗರು ಓಡೋಗ್ತಾರಲ್ಲ, ಅವರು ಸ್ಟಾರ್ಟಿಂಗಲ್ಲೆಲ್ಲ ಓಡಾಡಿದ್ದಾರೆ, ಅವ್ರದ್ದೇ ಫಸ್ಟ್ ಶೂಟ್ ಮಾಡಿದ್ದು. ಆಮೇಲೆ ಇವ್ರನ್ನ ಲಾಸ್ಟಲ್ಲಿ ಹಾಕಿದ್ದೀರಿ
ಅದನ್ನ ಹೇಳಿ ಮಾಡಿಸಿದೀವಿ ಅಂತ ಅನ್ಕೋಬೇಡಿ ಆ ಹುಡುಗನ ನೋಡಿ.
ಅನ್ಕೋಬೇಡ್ರಿ. ಹಾಂ, so love you all, subscribe ಮಾಡಿ ಪ್ಲೀಸ್.
Thank you.